ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಾನು ಹಾಕಿರೋ ವಿಡಿಯೋ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇವತ್ತು ರಾಯಲ್ ಮಾರ್ಟ್ಗೆ ಹೋಗಿದ್ವಿ, ಕೆಲವೊಂದು ಶಾಪಿಂಗ್ ಅಂದರೆ ಗ್ರಾಸರಿ ಐಟಮನ್ನು ತೊಗೊಂಡು ಬರೋಕ್ಕೆ ಅಂತಲೇ ಹೋಗಿದ್ವಿ. ಅದಕ್ಕಿಂತ ಹಠ ನನ್ನ ಮಗಳು ಏನು ಮಾಡಿದ್ಲು ಅಂದರೆ, ನನಗೆ ಟಾಕಿಂಗ್ ಟಾಮ್ ಮಾತಾಡೋ ಗೊಂಬೆ ಬರುತ್ತಲ್ಲ, ಅದನ್ನು ಬೇಕೇ ಬೇಕು ಅಂತಂದ್ಲು. ಆಲ್ರೆಡಿ ತಂದು ಕೊಟ್ಟಿದ್ವಿ, ಮತ್ತೆ ನನಗೆ ಬೇಕೇ ಬೇಕು ಅಂತ ಹಠ ಹಿಡ್ದು ಕೂತ್ಲು. ಓಕೆ ಕೊಡಿಸ್ತೀನಿ ಅಂತ ಹೇಳಿದ್ರು ಅವ್ರ ಪಪ್ಪ. ನೋಡಿ ಹೇಗೆ ಖುಷಿಯಿಂದ ಡ್ಯಾನ್ಸ್ ಆಡ್ತಿದ್ದಾಳೆ, ನನಗೆ ಕೊಡಿಸ್ತಾರೆ ಕೊಡಿಸ್ತಾರೆ ಗೊಂಬೆ ಅಂತ ಅಂದ್ಬಿಟ್ಟು ತುಂಬ ಖುಷಿಯಾಗಿದ್ದಾಳೆ. ನಾನು ನಾನೇನು ಅಷ್ಟೊಂದು ವೇಸ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಬೇಡ, ಆಗಲೇ ಆಲ್ರೆಡಿ ಒಂದು ತಂದು ಕೊಟ್ಟಿದ್ದೀವಿ, ಅದನ್ನು ಹಾಳು ಮಾಡಿದ್ದಾಳೆ, ಮತ್ತೆ ಅದನ್ನೇ ತೊಗೊಳೋದು ಬೇಡ, ಬೇರೆದೇನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೇಳಿದೆ, ಬೇರೆ ತಂದು ಕೊಡು ಅಂತ. ಇಲ್ಲ ಮಮ್ಮಿ ನನಗೆ ಅದೇ ಬೇಕು, ಇಲ್ಲ ಪಪ್ಪ ನನಗೆ ಅದೇ ಬೇಕು ಅಂತ ಹಠ ಹಿಡ್ದು ಕೂಳ್ತಾಳೆ. ನಾನು ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಮಾಡ್ತೀನಿ, ಇದು ಬೇಡ ಅದು ಬೇಡ ಅಂತ. ಯಾಕಂದರೆ ತಂದಿರೋ ತಂದಿದ್ದರೆ ಒಂದು ದಿನವೂ ಅದನ್ನ ಸರಿಯಾಗಿ ಇಟ್ಕೊಳ್ಳಲ್ಲ, ಆಗಲೇ ರಿಪೇರಿ ಮಾಡಿಬಿಟ್ಟಿರ್ತಾಳೆ. ಆದರೆ ಹಸ್ಬೆಂಡ್ ಮಾತ್ರ ಏನಾದರೂ ಕಿತ್ತಾಗಲಿ, ಏನಾದರೂ ಮಾಡಲಿ, ಅದು ಎಷ್ಟೇ ಅಮೌಂಟ್ ಆಗಲಿ, ಅದೇನೇ ಮಾಡಲಿ, ಅವಳು ಇಷ್ಟಪಟ್ಟಿದ್ದೆಲ್ಲ ತಂದು ಕೊಡ್ತಾರೆ. ಬಟ್ ನಾನು ನನಗೇನಂತಂದರೆ ಅಮೌಂಟು ಯಾವುದೂ ಅಷ್ಟು ಈಸಿಯಾಗಿ ಬರಲ್ವಲ್ಲ. ಈಗ ಸಾವಿರಾರು ರೂಪಾಯಿ ನಾವು ಒಂದೇ ಸಲ ಒಂದೇ ದಿನಕ್ಕೆ ಹಾಳು ಮಾಡೋದ್ರಿಂದ ಅದು ಸಾವಿರ ರೂಪಾಯಿ ಸಾವಿರ ರೂಪಾಯಿಗೆ ಎಷ್ಟು ಕಷ್ಟ ಇದೆ ಅಲ್ವಾ, ಅದು ಮಕ್ಳಿಗೆ ಅರ್ಥ ಆಗಲ್ಲ, ಒಪ್ಕೊಳ್ತೀನಿ. ಬಟ್ ಆದರೆ ವರ್ತ್ ಆಗುವಂಥದ್ದು ಏನಾದರೂ ಕೊಡಿಸ್ಬೇಕು ಅಂತ ನನ್ನ ಉದ್ದೇಶ. ಬಟ್ ಆದರೆ ಹಸ್ಬೆಂಡು ಆಡಲಿ ಬಿಡು, ಹೋಗಲಿ ಬಿಡು, ಒಂದಿನ ಅಲ್ಲ ಒಂದು ಗಂಟೆ ಇರಲಿ ಬಿಡು ಸಾಕು, ಆಟ ಆಡ್ಕೊಳ್ಳಿ, ಅವಳು ಖುಷಿಯಾಗಿರ್ತಾಳಲ್ಲ ಅಷ್ಟೇ ಸಾಕು, ಖುಷಿಯಾಗಿದ್ದರೆ ಮಾಡ್ಬೋದು ಅಂತಂದ್ಬಿಟ್ಟು ಕೊಡಿಸ್ಬಿಡ್ತಾರೆ. ಇನ್ನು ನಾನು ಕೆಲವೊಂದನ್ನು ಗ್ರೋಸರೀಸ್ನ ತೊಗೊಂಡೆ ಮನೆಗೆ, ಕೆಲವೊಂದು ಸ್ನ್ಯಾಕ್ಸ್ ಐಟಮನ್ನು ತೊಗೊಂಡೆ. ಅಂದರೆ ಸ್ನ್ಯಾಕ್ಸ್ ಅಂತಂದರೆ ಬೇರೆ ಏನೂ ತೊಗೊಂಡಿಲ್ಲ, ಈ ಪಾಪ್ಕಾರ್ನು ಆ ಥರ ಬರುತ್ತಲ್ಲ, ಅಂದರೆ ಜೋಳ, ಹಸಿ ಜೋಳ ಆ ಥರ ಮಾತ್ರ ತೊಗೊಂಡೆ. ಬೇರೆ ಥರ ಸ್ನ್ಯಾಕ್ಸ್ ಐಟಮು, ಚಾಕ್ಲೇಟ್ಸ್ ಐಟಮು ಏನೂ ತೊಗೊಂಡಿಲ್ಲ. ಅವಳು ನೋಡ್ತಾ ಇದ್ಲು, ನಾವು ಕೊಡಿಸಿಲ್ಲ, ಅದೆಲ್ಲ ಬೇಡ ಒಳ್ಳೇದಲ್ಲ ಅಂತಂದ್ಬಿಟ್ಟು. ನೋಡಿ ಅದನ್ನ ತೆಗೆಸ್ಕೊಂಡು ನನಗೆ ಅದೇ ಬೇಕು, ಬೇರೆದು ಇನ್ನೂ ಚೆನ್ನಾಗಿರೋ ಗೊಂಬೆ ಎಲ್ಲ ಇತ್ತು, ಬೇರೆದೆಲ್ಲ ನೋಡೋಣ ಅಂದರೆ ಇಲ್ಲ ನನಗೆ ಬೇಕೇ ಬೇಕು ಬೇಕೇ ಬೇಕು ಅಂತಂದ್ಲು. ಮತ್ತು ಲಾಸ್ಟ್ ಟೈಮ್ ಅವಳಿಗೆ ಬಾಟಲ್ ಕೊಡಿಸಿದ್ವಿ, ಸೊ ಪುಟ್ಟಗೆ ಚೆನ್ನಾಗಿದೆ ನನಗೆ ಇದು ಬೇಕೇ ಬೇಕು ಅಂತಂದ್ಲು, ಕೊಡಿಸಿದ್ವಿ. ಮತ್ತೆ ಬಾಟಲ್ಸ್ ಎಲ್ಲ ನೋಡ್ತಾಯಿದ್ಲು ನನಗೆ ಬೇಕು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಮನೇಲಿ ಇಟ್ಕೊಳ್ಳೋದಕ್ಕೆ ಈ ಬಾಕ್ಸಸ್ ಎಲ್ಲ, ಫ್ರಿಜ್ಜಲ್ಲಾಗಲಿ ಮನೇಲಿ ಏನಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಲಿ, ಗ್ರೋಸರೀಸ್ ಆಗಲಿ ತುಂಬಾ ಚೆನ್ನಾಗಿತ್ತು. ಮತ್ತು ವರ್ತ್ ಫಾರ್ ಮನಿ ಅಂತಲೂ ಅನ್ನಿಸ್ತಾಯಿತ್ತು. ಬಟ್ ನಾನಿವಾಗ ಏನೂ ಶಾಪಿಂಗ್ ಮಾಡಲ್ಲ, ನನಗೆ ಈಗ ಮನೆ ಶಿಫ್ಟ್ ಮಾಡೋದೇ ಒಂದು ದೊಡ್ಡ ದೊಡ್ಡ ತಲೆನೋವು ಹೆಂಗಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಮನೆ ಶಿಫ್ಟ್ ಮಾಡಾದಮೇಲೆ ಕೆಲವೊಂದು ಶಾಪಿಂಗನ್ನು ಮಾಡ್ಕೊಳ್ಬೇಕು. ಇನ್ನು ಹೇಗಿದ್ದರೂ ಮನೆ ಶಿಫ್ಟ್ ಮಾಡೋ ಕೆಲಸ ಇದೆ, ಮನೆ ಶಿಫ್ಟ್ ಆದಮೇಲೆ ಎಲ್ಲ ಹೊಸದನ್ನು ತೊಗೊಂಡ್ರೆ ಆಯಿತು, ಈಗಲೇ ಎಲ್ಲ ತೆಗ್ದಿಟ್ಕೊಂಡ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಏನೂ ತೊಗೊಳಕ್ಕೆ ಹೋಗ್ತಿಲ್ಲ. ಈಗ ಏನು ಜಸ್ಟ್ ಗ್ರಾಸರೀಸ್ ಬೇಕೋ ಅದನ್ನು ಮಾತ್ರ ನಾನು ತೊಗೊಳ್ತಾ ಇದ್ದೀನಿ. ಇಲ್ಲಿ ಪ್ರತಿಯೊಂದೂ ನೋಡ್ತಾಯಿದ್ಲು, ನನಗೆ ಇದು ಬೇಕು ಇದು ಬೇಕು ನನಗೆ ಇದೆಲ್ಲ ಬೇಕು ಅಂತ ನೋಡ್ತಿದ್ಲು. ಬಟ್ ಎಲ್ಲನೂ ಕೇಳಿದೆಲ್ಲ ಕೊಡ್ಸೋದಕ್ಕಾಗಲ್ವಲ್ಲ. ಇಲ್ಲಿ ಕೆಲವೊಂದು ಬಾಟಲ್ಸನ್ನು ನೋಡಿದ್ವಿ ನಾನು, ನೀರು ಕುಡಿಯೋದಕ್ಕೆ ಸ್ಟೀಲ್ದು ಒಂದು ನನ್ನ ಹತ್ರ ಇದೆ, ಬಟ್ ಅದು ಊರಲ್ಲಿ ಬಿಟ್ಬಿಟ್ಟು ಬಂದಿದ್ದೀನಿ. ನಾನು ಪ್ಲಾಸ್ಟಿಕ್ಕನ್ನು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡಲ್ಲ ಅಂತ ಹೇಳೋಕ್ಕಾಗ್ತಿಲ್ಲ, ಬಟ್ ಆದಷ್ಟು ನಾನು ಪ್ಲಾಸ್ಟಿಕ್ಕನ್ನು ಖಂಡಿತವಾಗ್ಲೂ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಪ್ಲಾಸ್ಟಿಕ್ ಬಾಕ್ಸ್ಗಳು ಯಾವುದು ಯೂಸ್ ಮಾಡಲ್ಲ, ಇರೋದು ತುಂಬ ರೇರು ನಮ್ಮ ಮನೆಯಲ್ಲಿ. ಆದಷ್ಟು ಸ್ಟೀಲ್ ಮಾತ್ರನೇ ಯೂಸ್ ಮಾಡ್ತೀನಿ. ಅದರಿಂದ ಇದು ಸ್ಟೀಲ್ ಬಾಟಲ್ಸ್ ಎಲ್ಲ ನೋಡ್ತಾ ಇದ್ದೆ. ತುಂಬ ತಿನ್ನಾಗಿದೆ, ನನಗೆ ಅಷ್ಟು ಇಷ್ಟ ಆಗಿಲ್ಲ ಇಲ್ಲಿ ಸ್ಟೀಲ್ ಬಾಟಲ್ಸು. ಕಲೆಕ್ಷನು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಆದ್ದರಿಂದ ನಾನೇನು ಮಾಡಿದೆ, Royal Mart ಆಪೋಸಿಟ್ ಇನ್ನೊಂದು ಸ್ವಲ್ಪ ದೂರದಲ್ಲಿ ಶಾಪರ್ ಚಾಯ್ಸ್ ಅಂತ ಇದೆ, ಅಲ್ಲಿ ಹೋಗಿ ಚೆನ್ನ ಚೆನ್ನಾಗಿರೋದು ಸಿಗುತ್ತೆ, ಅಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇಲ್ಲಿ ಏನೇನೋ ಎರೇಸರು, ಶಾರ್ಪ್ನರು, ನನಗೆ ಜಸ್ಟ್ ಅದೊಂದೇ ಸಾಕು ಪಪ್ಪ, ನಾನು ಇನ್ನೇನು ಕೇಳಲ್ಲ ಅಂತ ಕರ್ಕೊಂಡೋದವಳು ಶಾರ್ಪ್ನರು, ಎರೇಸರು, ಶಾರ್ಪ್ನರ್ಸು, ಎರೇಸರ್ಸು, ಪೆನ್ಸಿಲ್ಸು ಅದನ್ನೇ ಒಂದು ಐನೂರು ಮೇಲೆ ಆರುನೂರು ಮೇಲಿದ್ದಾವೆ. ಎಷ್ಟಿದ್ರೂ ಬೇಕೇ ಬೇಕು ಅಂತಾಳೆ. ಎಲ್ಲಿಗೋದ್ರೂ ಹಠ ಮಾಡಿದ್ರೆ ನನಗಿದು ಬೇಕು ಅಂತ ಕೊಡಿಸ್ಬಿಡ್ಬೇಕು. ಅದಾದಮೇಲೆ ಕೊಡಿಸಿಲ್ಲ ಅಂತಂದರೆ ಅದ್ರ ಕತೆ ಬೇರೆಯೇ ಇರುತ್ತೆ. ಇನ್ನು ನನಗೆ ಕೆಲವೊಂದು ರಾಯಲ್ ಮಾರ್ಟಲ್ಲಿ ಇಷ್ಟ ಆಗುತ್ತೆ, ಕೆಲವೊಂದು ಶಾಪರ್ ಚಾಯ್ಸಲ್ಲಿ ಇಷ್ಟ ಆಗುತ್ತೆ. ಎರಡೂ ಹತ್ತಿರದಲ್ಲೇ ಇದೆ, ಇದು ಸ್ವಲ್ಪ ದೂರದಲ್ಲಿ, ಅದು ಸ್ವಲ್ಪ ದೂರದಲ್ಲೇ ಇರೋದು. ಇಲ್ಲೆಲ್ಲ ವಾಟರ್ ಬಾಟಲ್ಸ್ ಎಲ್ಲ ನೋಡಿದೆ. ನಾನು ಪ್ಲಾಸ್ಟಿಕ್ ಬಾಟಲ್ಸ್ ನಾನು ಪಾಪುಗೆ ಕೊಡ್ತಾ ಇರೋದು ಕೂಡ ಸ್ಟೀಲೇನೆ, ಅದನ್ನು ಕೂಡ ನಾನು ಪ್ಲಾಸ್ಟಿಕ್ಕಿಗೆ ಕೊಡ್ತಾ ಇಲ್ಲ. ಯಾಕಂದರೆ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು ಅಂತ. ಇನ್ನು ಮಗ್ಸ್ ನೋಡಿದ್ರೆ ತುಂಬ ಚೆನ್ನಾಗಿತ್ತು, ಕಾಫಿ ಮಗ್ಸ್. ನಾನೇನು ಕಾಫಿ ಜಾಸ್ತಿ ಕುಡಿಯಲ್ಲ, ಹಾರ್ಲಿಕ್ಸು ಬೂಸ್ಟು ಕುಡಿಯೋಕ್ಕೆ ಅಥವಾ ಬಿಸಿನೀರು ಕುಡಿಯೋದಕ್ಕೆ ತುಂಬ ಇಷ್ಟಪಡ್ತೀನಿ. ನನಗೆ ತುಂಬ ಇಷ್ಟ ಆಗೋದಂದರೆ ಈ ಮಗ್ಸ್ ಮತ್ತು ಗ್ಲಾಸ್ ಐಟಮ್ಸ್ ತುಂಬ ಇಷ್ಟ ಆಗುತ್ತೆ. ಬಟ್ ಇವಾಗ ಬೇಡ ಸದ್ಯಕ್ಕೆ, ಬೇರೆ ಮನೆಗೆ ಹೋದಾಗ ನಾವು ಶಾಪ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಇನ್ನು ಇಲ್ಲಿ ಡೆಕೋರ್ ಐಟಮ್ಗಳು ತುಂಬಾ ಚೆನ್ನಾಗಿತ್ತು. ಬಟ್ ನಾನು ಇದೆಲ್ಲ ತೊಗೊಂಡಿದ್ದೀನಿ, ಬಟ್ ನಮ್ಮ ಮನೇಲೀಗ ಒಂದೂ ಇಲ್ಲ, ಎಲ್ಲ ಒಡೆದಾಕಿರೋದು, ಎತ್ತಾಕಿರೋದು, ಹಾಳು ಮಾಡಿರೋದೇ ಜಾಸ್ತಿ. ಚಿಕ್ಕ ಮನೆ ಮಕ್ಕಳಲ್ಲಿ ನಾವು ಎಷ್ಟೇ ಚೆನ್ನಾಗಿ ಡೆಕೋರೇಟಿವ್ ಆಗಿ ಮನೆ ಇಟ್ಕೊಂಡು ಡೆಕೋರೇಟಿವ್ ಐಟಮ್ಗಳನ್ನ ತೊಗೊಂಡೋಗಿ ಇಟ್ಟರು ಎಲ್ಲ ವೇಸ್ಟ್ ಅನಿಸುತ್ತೆ ನನ್ನ ಪ್ರಕಾರ. ಯಾವುದೂ ಸುಮ್ಮನೆ ಬಿಡಲ್ಲ ಅವಳು. ಇದನ್ನು ಮತ್ತು ಇದೊಂದು ಬಾಕ್ಸನ್ನು ತೊಗೊಂಡ್ಲು. ಪಪ್ಪ ನನಗೆ ಎರೇಸರ್ ಹಾಕ್ಕೊಳ್ಳೋದಕ್ಕೆ ಬೇಕು, ಪೆನ್ಸಿಲ್ ಹಾಕ್ಕೊಳ್ಳೋದಕ್ಕೆ ಏನೂ ಇಲ್ಲ ಅಂತಂದ್ಬಿಟ್ಟು ಇದನ್ನು ಟಾರ್ಚರ್ ಕೊಟ್ಟು ತೆಗೆಸ್ಕೊಂಡ್ಲು. ಇದನ್ನು ಆಲ್ರೆಡಿ ನಾನು ಈ ಥರ ಬಾಕ್ಸಸನ್ನು ತೊಗೊಂಡಿದ್ದೀನಿ ಜ್ಯುವೆಲರೀಸ್ ಹಾಕ್ಕೊಳ್ಳೋದಕ್ಕೆ. ಈ ಥರ ಬೌಲ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸುಮ್ಮನೆ ನೋಡ್ತಾ ಇದ್ವಿ, ಅಂದರೆ ನಾನು ಇವೆಲ್ಲ ನೋಡ್ತಾ ಇದ್ದೆ, ನೆಕ್ಸ್ಟ್ ಯಾವ್ದು ತೊಗೊಳ್ಳೋಣ, ಬೇರೆ ಮನೆಗೆ ಹೋದಾಗ ತೊಗೊಳಕ್ಕೆ ಓಕೆ ಆಗುತ್ತೆ ಅಂತ. ಅವರಪ್ಪ ಮಗಳು ಏನೋ ಶಾಪಿಂಗನ್ನು ಮಾಡ್ತಾಯಿದ್ರು, ಅಂದರೆ ಲೈಕ್ ಅವ್ರಿಗೆ ಯಾವ ಗೊಂಬೆ ಬೇಕಿತ್ತು ಏನು ಅಂತ ನೋಡ್ತಾಯಿದ್ರು. ಮನೆಯಿಂದ ಹೋಗಬೇಕಾದ್ರೆ ಒಂದನ್ನು ಫಿಕ್ಸ್ ಆಗಿ ನನಗಿದೇ ಸಾಕು ಪಾಪ, ಒಂದು ಸಾಕು ಅಂತ ಹೋಗ್ತಾಳೆ. ಬಟ್ ಅಲ್ಲಿಗೆ ಹೋದಾಗ ಟ್ಯಾಕ್ಸ್ ಜಾಸ್ತಿನೇ ಹಾಕ್ತಾಳೆ. ಎಲ್ಲರ ಮನೇಲೂ ಮಕ್ಕಳು ಹಂಗೆ ಅನಿಸುತ್ತೆ. ಈಗಿನ ಕಾಲದ ಮಕ್ಕಳೇ ಅಷ್ಟು. ಆಗಿನ ಕಾಲದಲ್ಲಿ ನಾವು ಒಂದನ್ನು ಕೇಳಬೇಕಂದ್ರೆ ಎಷ್ಟು ಯೋಚನೆ ಮಾಡಿ ಕೇಳಬೇಕಿತ್ತಂದರೆ, ಏನಾದರೂ ನೈಸ್ ಮಾಡಿ ಯೋಚನೆ ಮಾಡಿ ಹತ್ತು ಹಠ ಮಾಡಿ ಕೇಳಬೇಕಿತ್ತು. ಅದನ್ನು ಕೊಡ್ಸೋಕ್ಕೆ ದೊಡ್ಡ ವಿಷಯ ಆಗಿತ್ತು. ಬಟ್ ಇವಾಗೇನಿಲ್ಲ, ಎಲ್ಲ ಈಸಿಯಾಗಿ ಆರಾಮ್ ಸಿಗುತ್ತೆ ಅಲ್ವಾ. ಅದಕ್ಕಿಂತ ದುಡ್ಡಿನ ಬೆಲೆ ಗೊತ್ತಿಲ್ಲ ಅವ್ರಿಗೆ, ಕಷ್ಟದ ಬೆಲೆನೂ ಗೊತ್ತಾಗೋದಿಲ್ಲ. ನಮಗೆಲ್ಲ ಆವಾಗ ತುಂಬಾ ಅರ್ಥ ಆಗ್ತಿತ್ತು. ಈಗಿನ ಕಾಲದ ಮಕ್ಕಳಿಗೆ ಯಾಕಂದರೆ ಕೇಳಿದ ತಕ್ಷಣ ಕೊಡಿಸ್ತೀವಲ್ಲ, ಯಾವುದು ಗೊತ್ತಾಗಲ್ಲ ಅವ್ರಿಗೆ. ಮುಂಚೆ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಂಗೆ ಇರಬಾರ್ದು, ನಮ್ಮ ಮಕ್ಕಳು ಎಲ್ಲದರಲ್ಲೂ ಖುಷಿಯಾಗಿರಬೇಕು, ಎಲ್ಲನೂ ಸಿಗಬೇಕು ಅವ್ರಿಗೆ ಅಂತ ನಾವು ಎಲ್ಲನೂ ತಂದುಕೊಡ್ತೀವಲ್ಲ, ಅದಕ್ಕೆ ಅವ್ರಿಗೆ ಎಲ್ಲ ಕೇಳಿದ ತಕ್ಷಣವೇ ಬೇಕು, ಕೇಳಿದ್ದೆಲ್ಲ ಬೇಕು ಅನಿಸ್ತಾ ಇರುತ್ತೆ. ಇನ್ನು ಡ್ರೈ ಫ್ರೂಟ್ಸನ್ನು ತೊಗೊಂಡ್ವಿ, ಗ್ರಾಸರೀಸನ್ನು ತೊಗೊಂಡ್ವಿ, ಕೆಲವೊಂದು ಕಿಚನ್ ಐಟಮ್ಸ್ನ ಕೂಡ ತೊಗೊಳ್ಬೇಕಿತ್ತು, ಅದನ್ನು ಕೂಡ ತೊಗೊಂಡ್ವಿ. ನೋಡಿ ಇಲ್ಲೆಲ್ಲ ಸ್ನ್ಯಾಕ್ಸ್ ಐಟಮು ಮತ್ತು ಮನೆಗೆ ರಿಫ್ರೆಷರ್ ಅದೆಲ್ಲ ತೊಗೊಳ್ಬೇಕಿತ್ತು, ಎಲ್ಲ ಕೂಡ ಶಾಪಿಂಗ್ ಆಯಿತು. ಬಟ್ ಏನು ಅಂತಂದರೆ ನಾವು ಹೋಗಿದ್ದು ಒಂಬತ್ತು ಕಾಲ್ಗೆ ಅನಿಸುತ್ತೆ, ಹತ್ತು ಗಂಟೆಗೆಲ್ಲ ಶಾಪ್ ಕ್ಲೋಸ್ ಆಗುತ್ತೆ. ಬಟ್ ಎರಡು ಶಾಪಲ್ಲೂ ಅವಳಿಗೆ ನೋಡಿ ತಂದ್ವಿ. ಇದು ಐಸ್ ಕ್ರೀಮ್ ಮಿಕ್ಸ್ ತೊಗೊಳ್ಬೇಕು, ಐಸ್ ಕ್ರೀಮ್ ಮಾಡಿಕೊಡು ಮನೆಯಲ್ಲಿ ಇನ್ಸ್ಟೆಂಟಾಗಿ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ತಿದ್ಲು. ನಾನು ತೊಗೊಂಡೆ. ಅವ್ರ ಪಪ್ಪ ಬೈತಿದ್ರು, ಐಸ್ ಕ್ರೀಮ್ಸ್ ಎಲ್ಲ ತಿನ್ನಬೇಡ, ಇನ್ಸ್ಟಾಗ್ರಾಮಲ್ಲಿ ಅದೆಲ್ಲ ನೋಡ್ತೀವಿ ತೋರಿಸ್ತೀವಿ ತೋರಿಸ್ತಿದ್ದೀವಿ ತಾನೇ, ಯಾಕೆ ಅವೆಲ್ಲ ತಿಂತೀಯಾ, ಅವೆಲ್ಲ ಒಳ್ಳೇದಲ್ಲ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಅವೆಲ್ಲ ಕೊಡಿಸ್ಬೇಡ, ಡ್ರೈ ಫ್ರೂಟ್ಸ್ ತೊಗೊತೀನಿ ಮನೇಲಿ ತಿನ್ನು ಅಂತ ಹೇಳ್ತಾಯಿದ್ರು ಅವಳಿಗೆ. ಡ್ರೈ ಫ್ರೂಟ್ಸನ್ನು ತೊಗೊಂಡು ನಮ್ಮ ಮನೇಲಂತೂ ಡ್ರೈ ಫ್ರೂಟ್ಸು ಫ್ರೂಟ್ಸು ಸ್ಟಾಕ್ ಇರುತ್ತೆ. ಯಾಕಂದರೆ ನಾವು ದುಡ್ಡು ಸ್ವಲ್ಪ ಜಾಸ್ತಿ ಖರ್ಚು ಮಾಡಿದ್ರು ಹೆಲ್ತಿ ಫುಡ್ಡನ್ನು ತಿನ್ನಬೇಕು. ಈ ಸ್ನ್ಯಾಕ್ಸ್ ಐಟಮು, ಈ ಪಾಕೆಟ್ಸ್ ಐಟಮು ಬರುತ್ತಲ್ಲ, ಅದೆಲ್ಲ ತೊಗೊಳ್ಲೇಬಾರ್ದು. ಇನ್ನು ಇವಳು ಬ್ರೇಕ್ಫಾಸ್ಟ್ಗೆ ನಾನು ಬ್ರೇಕ್ಫಾಸ್ಟ್ಗೆ ಏನಾದರೂ ಬೇಕಾದರೆ ಐಟಮ್ಸ್ ಎಲ್ಲ ಬೇಕಾಗುತ್ತಲ್ಲ, ಅದೆಲ್ಲನೂ ಕೂಡ ಶಾಪ್ ಮಾಡಿಕೊಂಡೆ. ನಮಗೇನು ಟೈಮ್ ಸಾಕಾಗಿರಲಿಲ್ಲ, ಬಟ್ ಫಾಸ್ಟ್ ಫಾಸ್ಟಾಗಿ ನೋಡ್ತಾಯಿದ್ವಿ. ಯಾಕಂದರೆ ಟೆನ್ ಓ ಕ್ಲಾಕ್ಗೆ ಕ್ಲೋಸ್ ಆಗುತ್ತೆ ಶಾಪ್ ಅಂತ ಹೇಳಿದ್ರಲ್ಲ, ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಎಲ್ಲನೂ ತೊಗೊಂಡಿದ್ದಾಯಿತು. ನಾವು ಮಾರ್ನಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು, ಇವಳು ಹಠ ಮಾಡಿದ್ದಕ್ಕೇ ನೈಟೇ ಶಾಪಿಂಗ್ಗೆ ಹೋಗಬೇಕಾಗಿತ್ತು. ಮಾರ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆವತ್ತೇ ನೈಟ್ ಹೋದ್ವಿ.
ಮಮ್ಮಿ,
ಹ್ಞೂ
ಪಾಪ.
ಅದೇನು ಪಾಪ ನಿಂಗೆ?
ಶಾಪ್ನರ್ಗೆ ಶಾಪ್ ಮಾಡ್ಕೊಂಡು ಬರೆಯಕ್ಕೆ.
ಏ ನನ್ನ ಮಗನ ನೀನು.
ಶಾರ್ಪ್ನರ್ಗೆ ಶಾಪ್ ಮಾಡಿಕೊಂಡು ಬರೆಯಕ
ಶಾಪ್ನರ್ಗೆ ಶಾಪ್ ಮಾಡ್ಕೊಂಡು ಬರೆಯಕ್ಕಷ್ಟೇ ತಗೊಂಡಿರೋದು ನಾನು.
ನೋಡಿ.
ಬರೀ.
ಇನ್ನು ಇಲ್ಲಿ ಏನು ಲೈಟ್ಸ್ ಎಲ್ಲ ಆಫ್ ಮಾಡಿದ್ರು, ಫಸ್ಟ್ ಫ್ಲೋರ್ಗೆ ಹೋಗಿ ನೋಡ್ತಾ ಇದ್ವಿ. ಕಡಾಯಿ ಎಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಟೈಮ್ ಇರಲಿಲ್ಲ. ಬೇಗ ಬೇಗ ನೋಡು, ತೊಗೊಳಂಗಿದ್ರೆ ತಗೋ ಅಂತಂದರು. ಇಲ್ಲ, ಇದು ನೆಕ್ಸ್ಟ್ ಟೈಮ್ ತೊಗೊಳ್ತೀನಿ ಬಿಡು ಅಂತಂದ್ಬಿಟ್ಟು ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿದೆ, ತುಂಬ ತಿಕ್ಕಾಗಿದೆ ತುಂಬ, ಬಟ್ ತುಂಬಾ ಇದೆ rate, thousand five hundred two thousand ಇದೆ ಅದನ್ನು. ಇನ್ನು ಚಾಪರ್ ಬೋರ್ಡು ಮತ್ತು ಇದು ಚಾಪಿಂಗ್ ಇದೆಲ್ಲ ತೊಗೊತಾ ಇದ್ವಿ. ಬೇಗ ಬೇಗ ಫಾಸ್ಟಾಗಿ ನೋಡಿ ತೊಗೊಂಡ್ವಿ, ಯಾಕಂದರೆ ಕ್ಲೋಸ್ ಮಾಡೋ ಟೈಮ್ ಅಲ್ವಾ, ಅದರಿಂದ. ಇನ್ನು ನನಗೆ ಡೈರಿ ಬರೆಯೋ ಅಭ್ಯಾಸ ಇದೆ ಡೈಲಿ, ಅದಕ್ಕೆ ಬ್ಲ್ಯಾಕ್ ಪೆನ್ನು ಬ್ಲೂ ಪೆನ್ನನ್ನು ತೊಗೊಂಡೆ ನಾನು. ಸೊ ಸೊ ಇದೇ ಥರ ಬೇಗ ಬೇಗ ಶಾಪಿಂಗನ್ನು ಮಾಡಿಕೊಂಡು ಬಿಲ್ಲನ್ನು ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಬೇಸಿಗೆ ಬೇರೆ ಅಲ್ವಾ, ವಾಟರ್ ತುಂಬ ತೊಗೊಳ್ಬೇಕಲ್ವ, ಅದರಿಂದ ನಾನು ಈ ಬಾಟಲನ್ನು ತೊಗೊಂಡೆ. ಮಿಲ್ಟನ್ ಕಂಪ್ನಿದು ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಎಂಟುನೂರು. ನನಗೆ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ನಮ್ಮ ಮನೇಲಿ ಸ್ಟೀಲೇ ಯೂಸ್ ಮಾಡೋದು. ನೋಡಿ, ಮೊದಲನೇದು ತುಂಬ ಸ್ಟೀಲ್ ಇದೆ, ಅದು ಊರಲ್ಲಿ ಬಿಟ್ಬಿಟ್ಟು ಬಂದೆ. ಇವಾಗ ಕಾಪರ್ದು ತೊಗೊಂಡಿದ್ದೀನಿ. ಮೇಲ್ಗಡೆ ಕಾಪರ್ ಕೋಟಿಂಗನ್ನು ಕೊಟ್ಟಿದ್ದಾರೆ, ಒಳಗಡೆ ಸ್ಟೀಲ್ ಕೊಟ್ಟಿದ್ದಾರೆ. ಇದು ಎರಡು ಲೀ ಲೀಟ್ರಷ್ಟು ನೀರನ್ನು ಹಿಡಿಸುತ್ತೆ. So hot water plus cold water twenty four hours ಇರುತ್ತೆ. ನಮ್ಮ ಮನೆಯಲ್ಲಿ ಈಗ ಮಡಿಕೆ ನೀರು ಯೂಸ್ ಮಾಡ್ತಾಯಿದ್ದೀವಿ. ಮಡಿಕೆ ಇರೋದ್ರಿಂದ ನಾವು ಅದನ್ನು ನೀರು ಇದರೊಳಗೆ ಹಾಕ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ನೋಡಿ, ಒಳಗಡೆ ಕಂಪ್ಲೀಟ್ ಸ್ಟೀಲ್ ಇದೆ, ಹೊರಗಡೆ ಕಾಪರ್ ಕೋಟಿಂಗನ್ನು ಕೊಟ್ಟಿದ್ದಾರೆ, ಕಾಪರ್ದು ಹೊರಗಡೆ. ನಾನು ಕಂಪ್ಲೀಟಾಗಿ ನೀರನ್ನ ಕುಡಿಯೋದು ಸ್ಕಿಪ್ ಮಾಡ್ತಾ ಇರ್ತೀನಿ, ಅಂದರೆ ನೆನಪಿರೋದಿಲ್ಲ ಆ ಕೆಲಸದಲ್ಲಿ ಈ ಕೆಲಸದಲ್ಲಿ ಅಂತಂದ್ಬಿಟ್ಟು ಈ ಬಾಟಲನ್ನು ಇಟ್ಕೊಂಡಿರ್ತೀನಿ.
ಸೊ ಮನೇಲಿ ಒಂದು ಯೂಸ್ ಮಾಡೋಕ್ಕೆ ಮತ್ತು ಇನ್ನೊಂದು ಎಲ್ಲಾದರೂ ಹೊರಗಡೆ ಹೋದಾಗ ಔಟ್ಸೈಡ್. ಇನ್ನೊಂದು ಏನಂದರೆ ನಾವು ಕೋಲ್ಡ್ ವಾಟರ್ ಹಾಕಿ ಹಾಕಿಟ್ಕೊಂಡ್ರೆ, ನಾನೇನು ಫ್ರಿಜ್ ವಾಟರನ್ನು ಹಾಕಿಟ್ಕೊಳ್ಳಲ್ಲ, ಮಡಿಕೆಯಲ್ಲಿರೋ ತಣ್ಣಗಿರೋ ನೀರನ್ನು ಹಾಕಿಟ್ಕೊಂಡ್ರೆ ಟ್ವೆಂಟಿ ಫೋರ್ ಅವರ್ಸ್ ಕೋಲ್ಡಾಗೇ ಇರುತ್ತೆ. ಈ ಧಗೆಲಿ ಈ ಬೇಸಿಗೆಯಲ್ಲಿ ನಾವು ಮಾಮೂಲಿ ನೀರು ಇಟ್ಟರು ಕೂಡ ಬಿಸಿ ಆಗಿಬಿಡುತ್ತೆ, ಎಲ್ಲಾದರೂ ಹೋಗಿ ಬರುತ್ತವೆ, ಕುಡಿಯೋಕ್ಕೆ ಆಗಲ್ಲ. ಸೊ ಇದರಲ್ಲಿ ಹಾಕಿಟ್ಕೊಂಡ್ರೆ ಟ್ವೆಂಟಿ ಫೋರ್ ಅವರ್ಸು ಕೋಲ್ಡ್ ಇರುತ್ತೆ, ನೀರು ಕುಡಿಬೇಕಾದ್ರೆ ತಣ್ಣಗಿರುತ್ತೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಡಿ, ನೋಟಿಫಿಕೇಷನ್ ಬರುತ್ತೆ. Thank you, bye.